ಅವ ಗಳಿಸಿರುವಂತ ಖಜಾನೆಗೆ ಹೋದ. ಇಷ್ಟೆಲ್ಲ ಖಜಾನೆ ಒಳಗ್ ಮುತ್ತು ಬಂಗಾರ ಇದ್ದು, ರತ್ನ ಇದ್ದು, ಬಂಗಾರ ಇತ್ತು, ಎಲ್ಲ ಇತ್ತು. ನೋಡ್ ಅಳಕತ್ತ. ಯಾಕೆ ಅಳಕತ್ತ ಅಂದ್ರೆ ಇವೆಲ್ಲ ಬಿಟ್ಟು ಹ್ಯಾಂಗ ಹೋಗ್ಲಿ ತಂದವ. ಸಾವಿರ ಸಾವಿರ ರಾಜರನ್ನ ಸೋಲ್ಸಿನಿ, ಲಕ್ಷಾಂತರ ಜನರ ಕೊಲೆಯನ್ನು ಮಾಡಿನ, ಎಲ್ಲಾ ದೇ ಜಗತ್ತನ್ನ ಗೆದ್ದಿನಿ, ಇಷ್ಟೆಲ್ಲ ಎದ್ರ ಸಲ ಗೆದ್ದಿನಿ? ಸಂಪತ್ತು ಗಳಿಸಬೇಕು, ಆಸ್ತಿ ಗಳಿಸಬೇಕು, ರೊಕ್ಕ ಗಳಿಸಬೇಕು, ಭೂಮಿ ಗಳಿಸಬೇಕು. ಹೇಳ್ತಾರಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೆಣ್ಣಿಗಾಗಿ ಸತ್ತವರ ಕೋಟಿ, ಮಣ್ಣಿಗಾಗಿ ಸತ್ತವರ ಕೋಟಿ, ಹೊನ್ನಿಗಾಗಿ ಸತ್ತವರ ಕೋಟಿ ಅಂತ ಹೇಳ್ಯಾರ. ನಿನಗಾಗಿ ಒಬ್ರು ಸತ್ತಿಲ್ಲ ಅಂತ ಹೇಳಿದ್ರು ಅವರು ಶರಣರು. ಹಂಗ ಭೂಮಿ ಎಷ್ಟೆಲ್ಲಾ ಎಷ್ಟ್ ಎಷ್ಟೋ ಸಂಪತ್ತು ಗಳಿಸೋ ಸಲುವಾಗಿ ಕೊಲೆ ಮಾಡಿದ್ದ, ಎಲ್ ಎಲ್ಲಾ ರಾಜರನ್ನ ಶೆರೆ ಹಿಡಿದಿದ್ದ, ಲಕ್ಷಾಂತರ ಜನನ ಕೊಂದಿದ್ದ. ಕೊನೆ ಟೈಮ್ ಒಳಗ ಅಳಾಕ್ ಶುರು ಮಾಡದ. ಇಷ್ಟ ಎದಕ್ಕೆ ನಾ ಎಷ್ಟೆಲ್ಲ ಯಾಕೆ ಮಾಡಿನಿ ಅಂತಂದ್ರೆ ಈ ಸಂಪತ್ತು ಸಲುವಾಗಿ ಮಾಡಿನಲ್ಲ, ಈ ಇದೇ ಸಂಪತ್ತು ನನಗ ಇದೆಲ್ಲ ಬಿಟ್ಟು ಹೋಗ್ಬೇಕಾಗಿಲ್ಲ ಅಂತಂದು ಅಳಾಕತ್ತ. ಅತ್ತ ನಂತರ ಮಹಾರಾಜನ ಮಹಾರಾಜ ಏನ್ ಮಾಡ್ತಾನೆ, ಮಂತ್ರಿ ಕರಿತಾನ, ನೋಡು ನಾನು ನಾಳೆ ಸಾಯ ನನ್ನ ಜೀವ ಹೋಗ್ತದ, ನಾಳೆ ನನ್ನ ಜೀವ ಹೋಗ್ತದ. ಹೋದ ತಕ್ಷಣ ಏನ್ ಮಾಡಕ್ ನೀ ನನ್ನ ಮೆರವಣಿಗೆ ಮಾಡ್ಬೇಕು. ಹೆಂಗ್ ಮೆರವಣಿಗೆ ಮಾಡ್ಬೇಕಂದ್ರೆ ಎರಡೂ ಕೈಗಳನ್ನ ಹೊರಗಡೆ ಕಟ್ಟಿ ಮೆರವಣಿಗೆ ಮಾಡು, ನನ್ನ ಶರೀರ ಪೂರ್ತಿ ಪ್ಯಾಕ್ ಮಾಡು, ಕೈಗಳು ಮಾತ್ರ ಹೊರಗಡೆ ಬಿಡು. ಆಗ್ಲಂತ ವಿಚಾರ ಮಾಡಿ ಮುಂಜಾನೆ ಅವನ ಪ್ರಾಣ ಹೋಯ್ತು, ಅವನ್ ಮೆರವಣಿಗೆ ನಡೀತು. ಮೆರವಣಿಗೆ ನಡೆಯುತ್ತ ಸಂದರ್ಭದೊಳಗೆ ಎರಡೂ ಕೈಗಳನ್ನು ಹೊರಗಡೆ ಮಾಡಿ ಕಟ್ಟಿದ್ರು. ಜನ ಏನಂದ್ರು, ಈ ಮಹಾರಾಜರ ಮಹಾರಾಜನ ಎರಡು ಕೈಗಳು ಯಾಕೆ ಹೊರಗಡೆ ಬಿಟ್ರಿ, ಯಾಕೆ ಕಟ್ಟಿರಿ ಅಂತ ಕೇಳಿದ್ರು. ಆಗ ಮಂತ್ರಿ ಹೇಳ್ದ, ಮಹಾಮಂತ್ರಿ ಹೇಳ್ದ, ನೋಡ್ ನಮ್ಮ ಮಹಾರಾಜ ಜಗತ್ತಿನ ತೊಂಬತ್ತು ಪರ್ಸೆಂಟ್ ಜಗತ್ತು ಗೆದ್ದಿದ್ದ, ಸಂಪತ್ತು ಬಹಳ ಗಳಿಸಿದ್ದ, ರತ್ನಗಳು ಗಳಿಸಿದ್ದ. ಜಗತ್ತಿನೊಳಗೆ ಯಾವ ಮಹಾರಾಜರ ಬಲಕ್ ರತ್ನ ಅನರ್ಘ ರತ್ನಗಳು ಯಾರು ಬಲಕ್ ಇರ್ಲಿಲ್ಲ, ಅಂತ ರತ್ನಗಳು ನಮ್ಮ ಮಹಾರಾಜನ ಬಲಕ್ಕಿದ್ದು. ನಮ್ಮ ಖಜಾನೆ ಬಹಳ ತುಂಬ್ಯಾದ. ಎಲ್ಲಾ ದೇಶ ರಾಜರನ್ನ ರಾಜರನ್ನ ಸದೆ ಬಡದು ಎಲ್ಲಾ ಸಂಪತ್ತು ನಮ್ಮ ನಮ್ಮ ಅರಮನೆಯೊಳಗದ. ಇಷ್ಟೆಲ್ಲಾ ಇದ್ರೂ ಕೂಡ ನಮ್ಮ ಮಹಾರಾಜ ಹೋಗೋ ಟೈಮ್ನೊಳಗ ಏನೂ ತೆಗೆದುಕೊಂಡು ಹೋಗಿಲ್ಲ ಅಂತ ಜನರಿಗೆ ಗೊತ್ತಾಗ್ಲಿ, ನಾ ಮಾಡಿದ ತಪ್ಪದ ಜನರಿಗೆ ಗೊತ್ತಾಗ್ಲಿ ಅಂತಂದು ವಿಚಾರ ಮಾಡ್ಕೊಂಡು ಎರಡೂ ಕೈಗಳನ್ನ ಹೊರಗಡೆ ಮಾಡಿ ಕಟ್ಟಿವಿ ಅಂತಂದು ಹೇಳಿದ್ರು. ಅಂದ್ರೆ ಹೋಗೋ ಟೈಮ್ ಒಳಗ ಏನು ಒಯ್ಯಂಗಿಲ್ಲ, ಇರೋ ತನಕ ಒಳ್ಳೇದ್ ಮಾಡಿ ಮಾತಾಡ್ರಿ, ಒಳ್ಳೇದ್ ಮಾತಾಡ್ರಿ, ಒಳ್ಳೇದ್ ಕೇಳ್ರಿ, ಒಳ್ಳೇದು ನೋಡ್ರಿ ಅಂತ ಶಾಸ್ತ್ರ ಹೇಳ್ತದ. ಅದ್ರ ಸಲುವಾಗಿ ಎಷ್ಟು ಸಾಧ್ಯ ಅಷ್ಟು ಒಳ್ಳೆ ಕೆಲಸ ಮಾಡ್ರಿ. ಇಂತಹ ಸಂದರ್ಭ, ಇಂಥ ಒಂದು ಕಾರ್ಯಕ್ರಮ ದಾನವನ್ನು ಮಾಡ್ರಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪದರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಟ್ಟಿದ್ದು ಬುದ್ಧಿ ಸರ್ವಜ್ಞ ಎಂಬ ಮಾತನ್ನ ಹೇಳ್ಯಾರ. ಅದ್ರ ಸಲುವಾಗಿ ಇಂಥ ಒಂದು ಕಾರ್ಯಕ್ರಮ ದಾನವನ್ನು ಮಾಡ್ರಿ. ಯಾರಾದ್ರೂ ಮನೆಗೆ ಭಿಕ್ಷುಕರು ಬಂದ್ರ ನೀವ್ ಏನ್ ಊಟ ಮಾಡ್ತೀರ ಅದೇ ಕೊಡ್ರಿ. ನೀವೇನ್ ಮಾಡ್ತೀರಿ? ಯಾರಾದ್ರೂ ಭಿಕ್ಷುಕರು ಬಂದ್ರ ನಿನ್ನಿಂದ ಮನಿದ್ ಕೊಡ್ತಿರಲ್ಲ, ಕಟ್ಟಿ ರೊಟ್ಟಿ ಕೊಡ್ತೀರಿ. ಕಟ್ಟಿ ರೊಟ್ಟಿ ಕೊಡಾಕ್ ಹೋಗ್ಬ್ಯಾಡ್ರಿ, ಅವರು ಮನುಷ್ಯರ ಅದಾರ. ದೇವ್ರ ಅವ್ರಿಗೆ ಬೇಡಂಗ್ ಮಾಡ್ಯಾನ, ನಮ್ಗ್ ಕೊಡಂಗ್ ಮಾಡ್ಯಾನ. ಅದ್ರ ಸಲುವಾಗಿ ಇನ್ನು ಮುಂದ ಒಂದು ಮಾತನ್ನ ಹೇಳ್ತಾ ಇದೀನಿ, ಯಾರಾದ್ರೂ ಭಿಕ್ಷುಕರು ಬಂದ್ರ ನಿಮ್ ಮನೆಯೊಳಗ ಬಿಸಿ ರೊಟ್ಟಿ ಕೊಡ್ರಿ, ನೀವ್ ಏನ್ ಊಟ ಮಾಡ್ತೀರ ಅದೇ ಕೊಡ್ರಿ, ಅದು ಡೈರೆಕ್ಟ್ ಭಗವಂತಿಗೆ ಹೋಗಿ ಮುಟ್ತದ. ಅದನ್ನ ಯಾರು ಕೂಡ ಮರ್ಯಾಕ್ ಹೋಗ್ಬ್ಯಾಡ್ರಿ.
ಇನ್ನು ಮುಂದೆ ಯಾರೇ ಭಿಕ್ಷುಕರು ಬಂದ್ರು ಕೂಡ ಒಳ್ಳೇದು ಕೊಡ್ರಿ, ಅವರು ಮನುಷ್ಯರದರ. ಆದ್ರೆ ಕಾಲ ಕರ್ಮಗಳ ಫಲವಾಗಿ ಆ ರೀತಿ ಅವರು ತಿರುಗಾಡ್ತಾ ಇದ್ದಾರೆ. ಆ ವಿಚಾರ ಇಟ್ಟುಕೊಂಡು ನಮಗೂ ಕೂಡ ಆ ಕರ್ಮ ಬತ್ತನ ಏನು ಮಾಡ್ಲಕ್ಕಾಗಲ್ಲ. ಅದ್ರ ಸಲುವಾಗಿ ಎಲ್ಲಿ ತನಕ ಜೀವನ ಇರ್ತಾ ಇದೀವಿ ಅಲ್ಲಿ ತನಕ ಈ ಕೈಲಿ ಒಳ್ಳೇದು ಮಾಡೋಣ. ಕೊನೆಯ ಟೈಮ್ಳಾಗ ನಮ್ಗೆ ಉಳಿಸೋದು ಒಳ್ಳೆತನ ಮಾತ್ರ ಉಳಿಸ್ತದ. ಅದ್ರ ಸಲುವಾಗಿ ಎಷ್ಟು ಸಾಧ್ಯ ಅಷ್ಟು ನಾವು ಒಳ್ಳೇದು ಮಾಡೋಣ, ಇನ್ನೊಬ್ಬರಿಗೆ ಉಪಕಾರ ಮಾಡುವಂತ ಕೆಲಸ ಮಾಡೋಣ. ಇಂಥ ಕಾರ್ಯಕ್ರಮದೊಳಗ ದಾನವನ್ನು ಮಾಡ್ರಿ. ಒಂದು ಕಿಲೋ ಗೋಧಿ ಕೊಡೋರಿದ್ರ ನಾಲ್ಕು ಕಿಲೋ ಕೊಡ್ರಿ, ನಾಲ್ಕು ಕಿಲೋ ಗೋಧಿ ಕೊಡೋರಿದ್ರ ಬೆಲ್ಲ ಕೊಡ್ರಿ, ಅಕ್ಕಿ ಕೊಡ್ರಿ, ಏನಾದ್ರೂ ಬಂದು ಸೇವೆ ಮಾಡ್ರಿ. ಇಂಥ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ಯಾರಾದ್ರೂ ಒಬ್ರು ನಾವು ಅವ್ರ ಸಾಹುಕಾರ ಅಕ್ಕಿ ಕೊಟ್ರ, ಇನ್ನವ್ರು ಬೆಲ್ಲ ಕೊಟ್ರ, ಅವ್ರು ಕೊಟ್ರ, ಅವ್ರು ಕೊಟ್ಟಿದ್ರಿಂದ ಸಾವಿರಾರು ಜನ ಊಟ ಮಾಡ್ತಾರೆ. ಈ ಪ್ರತಿ ವರ್ಷ ಕೂಡ ನೀವು ಏನ್ ಮಾಡ್ಬೇಕಂದ್ರೆ ನಿಮ್ ಕೈಲಿ ಎಷ್ಟು ಸಾಧ್ಯ ಅಷ್ಟು ಇಂಥ ಅನ್ನದಾನ ಮಾಡೋ ಸಲುವಾಗಿ ನೀವು ದುಡ್ಡು ಕೊಡ್ಲಿಲ್ಲ ಪರವಾಗಿಲ್ಲ, ಆದ್ರೆ ದಾನವನ್ನು ಮಾಡ್ರಿ. ನೀವು ಬೆಳೆದಂತ ಗೋಧಿ ಗೋಧಿ ಕೊಡ್ರಿ, ನೀವು ಬೆಳೆದಂತ ಅಕ್ಕಿ ಕೊಡ್ರಿ. ಇವು ಇಂಥವು ಮಾಡೋದ್ರಿಂದ ನೀವು ಕೊಟ್ಟಂತ ಕೊಟ್ಟಂತ ಅಕ್ಕಿಯಿಂದ ಧಾನ್ಯದಿಂದ ಇಲ್ಲಿ ದಾಸೋಹ ನಡೀತದ, ಮಹಾಪ್ರಸಾದ. ಇಂಥ ದಾಸೋಹದೊಳಗ ನಾವು ಊಟ ಮಾಡಿದ್ರ ನೋಡ್ರಿ, ಮನೆಯೊಳಗೆ ಎಷ್ಟು ಪಕ್ವಾನ್ ಚಂದ ಮಾಡಿದ್ರು ಕೂಡ ಇಲ್ಲಿ ದಾಸೋಹದಾಗ ಊಟ ಮಾಡ್ದಂಗ ಟೇಸ್ಟ್ ಹತ್ತಂಗಿಲ್ಲ. ಖರೆ ಅದನ್ನ ಸುಳ್ಳದ? ಇಲ್ಲಿ ದಾಸೋಹದೊಳಗ ನಾವ್ ಏನ್ ಚಟ್ನಿ ರೊಟ್ಟಿ ಇರ್ಲಿ ಅದು ಅಮೃತ ಸಮಾನ ಅಂತ ಶಾಸ್ತ್ರ ಹೇಳ್ತದ. ಇಲ್ಲಿ ಊಟ ಮಾಡ್ರಿ, ನಿಮ್ಮ ಆಯುಷ್ಯ ಒಂದ್ ದಿವ್ಸನ ಆಯುಷ್ಯ ಹೆಚ್ಚಾಗ್ತದ. ಅದರ ಸಲುವಾಗಿ ಅಲ್ಲಿ ಮಠ ಮಾನ್ಯಗಳೊಳಗ ಗುಡಿ ಗುಂಡಾರದೊಳಗ ಏನಾದ್ರೂ ಪ್ರಸಾದ ಇರೋ ಕೂಡ ಯಾರು ತಿರಸ್ಕಾರ ಮಾಡ್ಲಾರ್ದೆ ಒಂದಿಷ್ಟರೇ ಪ್ರಸಾದ ತಗೊಂಡು ಹೋಗುವಂತ ಕೆಲಸ ತಾವೆಲ್ಲ ಮಾಡ್ರಿ ಅಂತ ತಿಳಿಸಿ ಈ ಸಮಾರಂಭಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರು, ಮಳೇಂದ್ರ ಶಿವಾಚಾರ್ಯರು ಮತ್ತು ಆಕಳಕಲ್ಲ ಮಹಾಲಕ್ಷ್ಮಿ ತಾಯಿ ನಿಮಗೆಲ್ಲ ಆಶ್- ಆಶೀರ್ವಾದ ಮಾಡ್ಲಿ. ಈಗಾಗಲೇ ಮಳಿ ಚೆನ್ನಾಗಿ ಬಹಳಷ್ಟು ಚೆನ್ನಾಗಿ ಬಂದದೆ. ಈಗ ಬಂದದ ಮಳಿ ಬೇಕಂತ. ಈ ಜನ ಮಳಿ ಯಾಕಾರ ಬರ್ಲತ್ತದಪ್ಪ ಅಂತಂತಿದ್ದೀವಿ ನಾವು. ಆದ್ರೆ ಈಗ ಏನಾಗ್ಯದ, ಹದಿನೈದು ದಿವಸ ಆಯ್ತು ಮಳಿ ಇಲ್ಲ. ಏನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಸ್ವಲ್ಪ ದಿವಸ ಮಳಿ ಬಹಳ ಚಂದ ಬರ್ತದೆ, ಯಾರು ಕೂಡ ವಿಚಾರ ಮಾಡ್ಕೊಡು ಹೋಗ್ಬೇಡ್ರಿ ಎಂಬ ಮಾತನ್ನ ತಿಳಿಸಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಇರ್ಲಿ. ಕಾಲಕ್ಕೆ ಮಳಿ ಬರ್ಲಿ, ಮಳಿ ತಕ್ಕಂತೆ ಬೆಳೆ ಚೆನ್ನಾಗಿ ಬರ್ಲಿ, ಬೆಳೆ ಬಂದದಕ್ಕ ಬೆಳೆ ಬಂದಿದ್ದಕ್ಕ ಬೆಲೆ ಕೂಡ ಚೆನ್ನಾಗಿ ಬರ್ಲಿ. ಒಟ್ಟ ರೈತನಿಗೆ ಯಾವುದೇ ಕಷ್ಟಗಳು ಬರಬಾರ್ದು. ರೈತನ ಪರವಾಗಿ ಭಗವಂತ ಯಾವತ್ತೂ ಕೂಡ ಆಶೀರ್ವಾದ ಮಾಡ್ಲಿ ಅಂತ ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.